ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತು ತುಂಬ ಒಂದು ಸಂತೋಷವಾದಂಥ ವಾತಾವರಣ. ಎಷ್ಟೊಂದು ಜನ ಯುವಕರು ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಸರ್ಕಾರನ ಸರ್ಕಾರ ಕೆಲಸ ಕೊಡುತ್ತೆ ಅನ್ನೋ ಒಂದು ಭಾವನೆಯಲ್ಲಿ ಪ್ರತಿದಿನ ಕಾಯ್ತಾ ಇರ್ತಾರೆ. ನಾವು ನೋಡಿದ್ದೀವಿ ಟಿ ವಿಲಿ ಎಲ್ಲ ಕಡೆನೂ ಸರ್ಕಾರ ಕೆಲಸ ಕೊಡಬೇಕು ಅಂತ. ದಾಸೋಹದಲ್ಲಿ ಶ್ರೇಷ್ಠರಾದಂತಹ ಸಿದ್ಧಗಂಗಾ ಸ್ವಾಮಿಗಳವರ ಒಂದು ಆಶೀರ್ವಾದದಿಂದ ಇವತ್ತು ಮಧುರವರು ಯಡಿಯಾಲದಲ್ಲಿ ಒಂದು ಉಪಹಾರ ಒಂದು ಹೋಟೆಲ್ನ ಇವತ್ತು ಓಪನ್ ಮಾಡಿದ್ದಾರೆ. ನಾವು ಯಾವತ್ತೂ ಕೂಡ ಕೆಲಸ ಇಲ್ಲ ಅಂತ ಸರ್ಕಾರನ, ಸಮಾಜನ, ಬೇರೆಯವ್ರನ್ನ ದೂಷೋದಕ್ಕಿಂತ ತಾವೇ ಒಂದು ಸ್ವಂತ ಉದ್ಯೋಗನ ಮಾಡಿಕೊಂಡು ಈ ಥರ ಯುವಕರು ಮೇಲ್ ಬರಬೇಕು ಅನ್ನೋ ಒಂದು ಭಾವನೆಯಲ್ಲಿ ಇವತ್ತು ಮಧುರವರು ಇವತ್ತು ಈ ಹೋಟೆಲ್ನ ಓಪನ್ ಮಾಡಿದ್ದಾರೆ. ಮಧುರವರಿಗೆ ಯಡಿಯಾಲ ಗ್ರಾಮದ ಎಲ್ಲ ಹಿರಿಯರು, ನಮ್ಮ ಪ್ರ ಪ್ರಮುಖರು, ನಮ್ಮ ಅಧ್ಯಕ್ಷರಾದ ಕೆಂಪಣ್ಣ ಸರು ಮತ್ತು ನಮ್ಮ ಅಶೋಕ್ರವರು ಎಲ್ಲರೂ ಕೂಡ ಮಧುಗೆ ಇವತ್ತು ಈ ಒಂದು ಹೋಟ್ಲು ಓಪನಿಂಗ್ಗೆ ಅವರವರ ಒಂದು ಆಶೀರ್ವಾದ ಮತ್ತು ಶುಭಾಶಯಗಳನ್ನ ಪ್ರತಿಯೊಬ್ಬರು ಕೋರ್ತಾ ಇದ್ದಾರೆ. ಒಳ್ಳೆಯದಾಗಲಿ ಮಧು ಅವರಿಗೆ, ಮುಂದಿನ ದಿನಗಳಲ್ಲಿ ಅವರು ಹೋಟ್ಲು ಚೆನ್ನಾಗಿ ನಡೀಲಿ ಅನ್ನೋ ಭಾವನೆನ ನಾನು ಹೇಳ್ತಾ ನಾನು ಮಾತು.
ಈ ದಿನ ಯಡಿಯಾಲ ಗ್ರಾಮದಲ್ಲಿ ಮಧುಸ್ ಹೋಟೆಲ್ನ ಆತ್ಮೀಯ ಸ್ನೇಹಿತರಾದಂತಹ ಮಧು ಅವರು ಇವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆ ಆಗಮಿಸಿರ್ತಕ್ಕಂಥ ಸ್ನೇಹಿತರಂಥ ಪ್ರದೀಪ್ ಅಣ್ಣವರೇ, ದೇಬೂರ್ ಅಶೋಕಣ್ಣವರೇ ಹಾಗೂ ಈ ಭಾಗದ ಎಲ್ಲ ಪಕ್ಷಾತೀತವಾಗಿ ಸೇರಿರ್ತಕ್ಕಂಥ ನನ್ನ ಸಮಾಜದ ಎಲ್ಲ ಪ್ರಮುಖ ನಾಯಕರೇ ಹಾಗೂ ಯಡಿಯಾಲದ ಯಜಮಾನರೇ, ಗ್ರಾಮಸ್ಥರೇ, ವಾಣಿಜ್ಯೋದ್ಯಮಕ್ಕೆ ಮೊದಲನೇದಾಗಿ ಹೆಜ್ಜೆ ಇಟ್ಟಿರ್ತಕ್ಕಂಥದ್ದು ಮಧು. ಯಾಕಂತಂದರೆ ಇವತ್ತು ಜೀವನೋಪಾಯಕ್ಕಾಗಿ ಯಾರಾದರೂ ಏನಾರು ಮಾಡ್ತೀವಿ ಅಂತಂತ ಹೇಳಿದ್ರೆ ಇದನ್ನು ಮಾಡಿದ್ರೆ ನಾವು ಸೂಕ್ತವ ಅಂತ ಹೇಳ್ತಕ್ಕಂಥ ಯೋಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಹೋಟೆಲ್ ಉದ್ಯಮವನ್ನು ಪ್ರಾರಂಭ ಮಾಡಿ ನಾನು ದಿಟ್ಟ ಹೆಜ್ಜೆಯನ್ನು ಇಡಬೇಕು ಅಂತೇಳಿ ಅವರು ನಿರ್ಧಾರ ತಗೊಂಡಿರ್ತಕ್ಕಂಥದ್ದನ್ನ ನಾವು ಇವತ್ತು ಸ್ವಾಗತವನ್ನು ಮಾಡ್ತೇವೆ. ಇವತ್ತು ಎಲ್ಲ ರಂಗಕ್ಕೂ ಬಂದರೆ ಇವತ್ತು ಯುವಕರು, ಅನೇಕ ಯುವಕರುಗಳು ಉದ್ಯೋಗ ಇಲ್ಲದೆ ಇರ್ತಕ್ಕಂಥದ್ದು ಬೇಕಾದಷ್ಟಿದೆ. ಅದರಲ್ಲೂ ಸಿದ್ಧಗಂಗಾ ಶ್ರೀಗಳು, ಸುತ್ತೂರು ಶ್ರೀಗಳು, ದೇವನೂರು ಶ್ರೀಗಳು, ಅದೇ ರೀತಿ ಮಲ್ಲಮೂಲ ಶ್ರೀಗಳ ಒಂದು ಆಶೀರ್ವಾದದಿಂದ ಇವತ್ತು ಜ್ಞಾನದಾಸೋಹ, ಅನ್ನದಾಸೋಹ, ಎಲ್ಲನೂ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ಈ ಭಾಗದಲ್ಲಿ ನಾವು ನ- ಎಡೆಯಾಲಕ್ಕೆ ಬಂದಾಗ ಒಂದು ಹೋಟ್ಲಲ್ಲಿದ್ದು ಚೆನ್ನಾಗಿ ಕೂತ್ಕೊಂಡು ಏನಾರು ತಿನ್ನೋಣ ಅಂತಂತ ಹೇಳಿದ್ರೆ ಸಿಗದೆ ಸಿಗದೆ ಇರತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ಅವನು ಪ್ರಾರಂಭ ಮಾಡಿದ್ದಾರೆ. ಆದ್ದರಿಂದ ಅತ್ಯಂತ ಅವನ ಉದ್ಯಮಕ್ಕೆ ಏನು ಕೈ ಹಾಕಿದ್ದಾರೆ, ಅತ್ಯಂತ ಯಶಸ್ವಿಯಾಗಿ ನಡೀಲಿ, ಇನ್ನೂ ಹಲವಾರು ಬ್ರ್ಯಾಂಚ್ಗಳನ್ನ ಇದೇ ರೀತಿ ಮಾಡಲಿ ಅಂತಂತೇಳಿ. ಇವತ್ತು ಬೇರೆ ಬೇರೆ ಇವು ನೋಡ್ತಾ ಇರ್ತೀವಿ, ಹೋಟೆಲ್ ಉದ್ಯಮ ಎಷ್ಟು ಯಶಸ್ವಿಯಾಗಿ ನಡೀತಾ ಇದೆ ಇಡೀ ರಾಜ್ಯದಲ್ಲಿ. ಮತ್ತು ನಾವು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ನೋಡಿದ್ರೆ ಅತ್ಯಂತ ನಮ್ಮ ಹೆಸರುಗಳನ್ನ ಇಟ್ಕೊಂಡು ಬೇಕಾದಷ್ಟು ಉದ್ಯಮಗಳು ನಡೆಸ್ತಕ್ಕಂಥದ್ದನ್ನು ನೋಡಿದ್ದೀವಿ. ಅದೇ ರೀತಿಯಾಗಿ ಇವತ್ತು ಏನು ಗುರು ಇಟ್ಟಿರ್ತಕ್ಕಂಥ ಹೆಜ್ಜೆ ಯಶಸ್ವಿಯಾಗಲಿ, ಇನ್ನೂ ಇದೇ ರೀತಿಯಾಗಿ ಆ, ಈ ಸುತ್ತಮುತ್ತ ಬೇಗೂರಾಗಲಿ, ಸರ್ಗೂರಾಗಲಿ ಅಂಥ ಪ್ರಮುಖ ಪಟ್ಟಣ ಸ್ಥಳಗಳಲ್ಲಿ ಇನ್ನೂ ಕೇಂದ್ರಗಳನ್ನು ತೆರೀಲಿ ಅಂತೇಳಿ ಆರ್
ಯಡಿಯಾಲ ಮಧು ಇವತ್ತು ಹೊಸದಾಗಿ ಒಂದು ಹೋಟೆಲ್ನ ಪ್ರಾರಂಭಿಸಿದ್ದಾರೆ. ಅವರು ಮೊದಲಾಗಿ ನನ್ನ ಎಲ್ಲ ಹಿರಿಯರಾದಂಥ ಕೆಂಪಣ್ಣವರು, ಪ್ರದೀಪಣ್ಣವರು, ಪಟೇಲ್ರವ್ರು ಎಲ್ಲರ ಸಮ್ಮುಖ ಸಹ ಅವ್ರಿಗೆ ಒಂದು ಶುಭಾಶಯನ ಕೋರ್ತಾ, ಏನು ಈ ಭಾಗದಲ್ಲಿ ನಮ್ಮ ಅಧ್ಯಕ್ಷರು ಕೆಂಪಣ್ಣವ್ರು ಹೇಳಿದಂಥ ಮಾತು ಸತ್ಯ. ಒಂದು ಸಸ್ಯಾಹಾರಿ ಒಂದು ಊಟದ ಮಾಡಬೇಕು ಅಂದರೆ ಅದು ಭಾಳ ಸ್ವಲ್ಪ ಶ್ರಮ ಪಡ್ತಾಯಿದ್ದು, ಅದು ಇವತ್ತು ನೀಗಿಸ್ತಾವನೆ ಮಧು ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿ ಬರೋಂಥ ಗ್ರಾಹಕರಿಗೂ ಕೂಡ ಆರೋಗ್ಯವಾಗಿ.